ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿಲ್ಲ, ಎಲ್ಲರೂ ಆರಾಮಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನನಗೆ ಸ್ವಲ್ಪ ಜ್ವರ ಇದೆ, ಸ್ವಲ್ಪ ನೆಗಡಿ ಇದೆ, ಎಲ್ಲ ಮಿಕ್ಸ್ ಆಗಿದೆ. ಅಂದಹಾಗೆ 2024 ಸ್ವಲ್ಪ ಹುಷಾರಿಲ್ಲದೆ ಸ್ಟಾರ್ಟ್ ಆಗಿರೋ ವರ್ಷ ಅಂತ ಅನ್ಕೋತಾ ಇದ್ದೀನಿ. ಆದರೂ ಖುಷಿ ಖುಷಿ ಇದೆ, ತುಂಬ ಏನು ಬೇಜಾರೇನಿಲ್ಲ. ಇವಾಗೆಲ್ಲ ಚಳಿಗಾಲ ಇದೆಯಲ್ಲ, ಅದಕ್ಕೋಸ್ಕರ. ಅಭಿನವ್ ಹೇಳ್ತಾ ಇದ್ದಾನೆ ಪಾನಿಪುರಿಲಿ ಬರೀ ಬಟಾಣಿನೇ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನಾವೇನು ಮಾಡಿದ್ವಿ, 2024ರನ್ನ welcome ಮಾಡ್ಕೊಳ್ಳೋಣ ಅಂತ ಒಂದು ಕೇಕ್ ತರೋಣ ಅಂತ ಹೋಗಿದ್ವಿ. ಅಭಿನವ್ ಪಾನಿಪುರಿ ತಿನ್ನೋಣ ಅಂತ ಹೇಳ್ದ, ನಾ ಕೂಡ ಪಾನಿಪುರಿ ತಿಂದೆ. ಬಾಯೆಲ್ಲ ವಿಷ ವಿಷ ಆಗಿದೆ, ಏನು ತಿನ್ನಬೇಕು ಅಂತ ಫೀಲ್ ಆಗ್ತಾ ಇರಲಿಲ್ಲ. ಸ್ವಲ್ಪ ತಿನ್ನೋಣ ಅಂತ ಹೋದೆ. ಸ್ವಲ್ಪ ತಿಂದು ಬಂದ್ವಿ. ಕೇಕ್ ತೊಗೊತಾ ಇದ್ದೀವಿ, ಆದರೆ ನಮಗೆ ಇಷ್ಟವಾಗಿದ್ದು ಫ್ಲೇವರು ಅಲ್ಲಿ 1 kg cake ಇರಲಿಲ್ಲ, ಇರೋದನ್ನೇ ತೊಗೊಂಡು ಬರಬೇಕಲ್ವಾ. ಅಭಿನವ್ಗೆ ಸ್ವಲ್ಪ ಬೇಜಾರಾಯಿತು, 1 kg ಸಿಕ್ಕಲಿಲ್ವಲ್ಲ ಅಂತ. ಮೇ ಬಿ ಒಂದು 3-4 ಡೇಸ್ ಇಟ್ಕೊಂಡು ಅವ್ನು ತಿಂತಾ ಇದ್ದ, ಅದು ಹೋಯ್ತಲ್ಲ ಅನ್ನೋದು ಸ್ವಲ್ಪ ಬೇಜಾರಿನ ಸಂಗತಿ ಅಂತಲೇ ಹೇಳಬೇಕು. ಆದರೂ ಏನು ಮಾಡೋಕ್ಕಾಗಲ್ಲ, ಓಕೆ ಓಕೆ. ಕೇಕ್ ತೊಗೊಂಡು ಬಂದ್ವಿ. ಒಂದು ಸೊಳ್ಳೆದು ಬ್ಯಾಟ್ ಬೇಕಾಗಿತ್ತು. ನಾನು ಊರಿಗೆ ಹೋಗಿ ಸೊಳ್ಳೆದೊಂದು ಬ್ಯಾಟ್ ತೊಗೊಂಬಂದೆ. ನನ್ನ ಫ್ರೆಂಡ್ ಯಾರೋ ಅಲ್ಲಿ ಸಿಕ್ಕಿದ್ರು, ಮಾತಾಡಿಸ್ತಾ ನಿಂತಿದ್ದೆ. ಇವ್ರು ನೋಡಿ ಬರೋವಾಗ ಗಾಡಿ ಬರೋಕ್ಕೆ ಬಿಡಲ್ಲ, ಏನು ಟಾರ್ಚರ್ ಕೊಡ್ತಾರೆ ಅಂತ ಹೇಳಿದ್ರೆ, ಯಪ್ಪಾ ದೇವರೇ, ಗಾಡಿ ಹಿಂದೆ ಹಿಂದೆನೇ ಬಂದು ಎಲ್ಲಿ ಬೀಳಿಸ್ಬಿಡ್ತಾರೋ ನಮಗೆ ಅಂತ ಭಯ ಆಗುತ್ತೆ. ಅದರಲ್ಲೂ ಇವನಂತೂ ದೊಡ್ಡ ಬಿಸ್ಕೆಟ್ ಬಾಕ ಇವನು ಅಂತಲೇ ಹೇಳಬೇಕು. ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಕೊನೆಗೆ ಗಾಡೀಲಿ ಇದ್ದಿದ್ದೆ ಬಿಸ್ಕೆಟ್ ಹಾಕಿದೆ. ಬಿಸ್ಕೆಟ್ಸ್ ಇರಲಿಲ್ಲ ಆ್ಯಕ್ಚುಲಿ, ಒಳಗಡೆಯಿಂದ ತೊಗೊಂಡು ಬರಬೇಕಾಗಿತ್ತು. ಅದಕ್ಕೇನು ಮಾಡಿದೆ, ಅಲ್ಲೇ ಗಾಡೀಲಿ ಒಂದು 2-3 ಪ್ಯಾಕೆಟ್ ಬಿಸ್ಕೆಟ್ ಹಾಕ್ಕೊಂಡಿರ್ತೀನಿ, ಅದು ಮುಗ್ದೋಗಿತ್ತು. ಒಂದು ಹಾಫ್ ಪ್ಯಾಕೆಟ್ ಏನಾಯಿತು, ಕೇಕ್ ಇಟ್ಬಿಟ್ಟು ತರೋಣ ಅಂತ. ಇನ್ನೇನು ಅಲ್ಲಿ ಅವ್ನು ಕೇಕ್ನ ಬಾಳಿಸ್ತಾನೆ, ಹಾಕ್ಕೊಂಡು ಕೇಕ್ ಸಮೇತ ನಮ್ಮನ್ನು ಬೀಳಿಸಿ ಅವನು ಬಿದ್ದು ಆ ಕೇಕ್ ತಿಂದ್ಬಿಟ್ಟು ಹೊರಟೋಗ್ತಾನೆ. ಒಂದು ಪ್ಯಾಕೆಟ್ ಬಿಸ್ಕೆಟ್ ತೊಗೊಂಬಂದು ಒಂದು 3-4 ಪ್ಯಾಕೆಟು ಗಾಡೀಲಿ ಹಾಕ್ಬಿಟ್ಟು ಅವರಿಗೆಲ್ಲ ಬಿಸ್ಕೆಟ್ ಹಾಕ್ಬಿಟ್ಟು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು, ನಾವು ಯಾರ ಜೊತೆಗೆ New Year ಮಾಡ್ಕೊತೀವೋ ಅಲ್ವೋ, ಇವುಗಳನ್ನಂತೂ ಮಿಸ್ ಮಾಡ್ಕೋಬಾರ್ದು ಅಂತ ಅನ್ಸುತ್ತೆ. ಮೂಕ್ ಪ್ರಾಣಿಗಳಿಗೆ ಅನ್ನ ಹಾಕಿದ್ರೆ ದೇವರಣೆ ಮೋಸ ಆಗಲ್ಲ. ಕೇಕ್ ತೊಗೊಬನ್ನಿ ಅಭಿನವ್ ಅಂತ ಹೇಳಿದ್ರೆ ನೋಡಿ, ಈ ಥರ ಮನೆ ತುಂಬ ಯಾವಾಗಲೂ ಸ್ಕೇಟಿಂಗಲ್ಲಿ ಓಡಾಡೋದು ಅವ್ರಿಗೊಂದು ಅಭ್ಯಾಸ ಆಗಿಬಿಟ್ಟಿದೆ. ಏನು ಹೇಳಿದ್ರು ಕೇಳಲ್ಲ. ಹೊಸ ವರ್ಷನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ ನಾನಂತೂ ಎಕ್ಸೈಟಿಂಗ್ ಆಗಿದ್ದೆ. ಅದನ್ನು ಕೇಕ್ ಕಟ್ ಮಾಡೇ ಸ್ವಾಗತ ಮಾಡ್ಕೋಬೇಕು ಅಂತೇನಿಲ್ಲ. ಏನಂದರೆ ಖುಷಿ ವಿಷಯ ಹಂಚ್ಕೊಳ್ಳೋದು, ತಿನ್ನೋದು ಏನು ತಪ್ಪಿನ ವಿಷಯ ಅಲ್ಲ. ನನಗೆ ಇಷ್ಟ ಇದೆ ಅಂತನೂ ಅಲ್ಲ, ಇಷ್ಟ ಇಲ್ಲ ಅಂತನೂ ಅಲ್ಲ. ಮಗನಿಗೊಂದು ಖುಷಿ ಆಗುತ್ತೆ, ನನಗೂ ಖುಷಿ ಆಗುತ್ತೆ. ಅದರಿಂದ ಒಂದು ಕೇಕ್ ತಂದು ಕಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇವಾಗ ಮನೇಲಿ ಯಾರೂ ಇಲ್ಲ, ಅಭಿನವ್ಗೂ ಸ್ವಲ್ಪ ಲೋನ್ಲಿನೆಸ್ ಫೀಲ್ ಆಗುತ್ತೆ. ಆದರೆ ಓಕೆ, ಅಮ್ಮ ಮಗನ ಪ್ರೈವೇಸಿನೂ ಸ್ವಲ್ಪ ಖುಷಿ ಅನ್ಸುತ್ತಲ್ವ. ಕ್ಷಣಗಣನೆ ಸ್ಟಾರ್ಟ್ ಆಗಿತ್ತು. ನಾನು ಅವಾಗ ತಾನೇ ವೀಡಿಯೋ ಮಾಡಿಬಿಟ್ಟು ಹಾಕಿದೆ ಯೂಟ್ಯೂಬಲ್ಲಿ. ನನಗೂ ವಿಶ್ ಮಾಡಿದ್ರು.
ಎಲ್ರಿಗೂ ಈ ವರ್ಷ ಅವರ ಕನಸುಗಳು ಈಡೇರಲಿ ಅಂತ ಕೇಳಿಕೊಂಡು ದೀಪನ ಹಚ್ತಾ ಇದ್ದೀನಿ, ಆರಿಸ್ತಾ ಇಲ್ಲ. ಅದನ್ನು ಒಂದು ಪ್ಲೇಟಲ್ಲಿ ಸೆಪ್ರೇಟ್ ತೆಗೆದಿಡ್ತೀನಿ. ಯಾವಾಗಲೂ ಅಷ್ಟೇ ದೀಪನ ಹಚ್ಚಿ ಆರಿಸ್ಬೇಡಿ ಯಾವಾಗ್ಲೂ. ಹೊಸ ವರ್ಷಕ್ಕೆ ಅಮ್ಮ ಮಗ ಇಬ್ಬರು ಕೇಕ್ ಕಟ್ ಮಾಡಿ ತಿಂದು ಲೇಟ್ ನೈಟ್ ಆಗಿತ್ತು. ಅದೆಲ್ಲ ಸ್ವಲ್ಪ ಎತ್ತಿಟ್ಬಿಟ್ಟು ಮಲ್ಕೊಂಡ್ವಿ. ನಂಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಕ್ಲೀನಿಂಗಿಗೆಲ್ಲ ಏನೂ ಹೋಗಿಲ್ಲ. ಬೆಳಗ್ಗೆ ನೋಡಿ ಅದನ್ನೆಲ್ಲ ಹೊಡೆದು ಇನ್ನೂ ನಾನು ಎದ್ದೇ ಇರಲಿಲ್ಲ. ಅಂದರೆ ರಾತ್ರಿ ಹೋಗಿ ಮಲ್ಕೊಂಬಿಟ್ನಲ್ಲ, ಬೆಳಗ್ಗೆ ಎದ್ದು ಬಂದು ನೋಡೋ ಅಷ್ಟೊತ್ತಿಗೆ ಆ ಥರ ಆಗಿತ್ತು. ಎಲ್ಲ ನೀಟಾಗಿ ಅದನ್ನೆಲ್ಲ ತೆಗೆದಿಟ್ಟು ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ನಾನೇನು ಮಾಡಿದೆ, ತಿಂಡಿ ಕಡೆ ಬಂದೆ. ತಿಂಡಿಗೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ 9 ಗಂಟೆ ಆಗಿಬಿಟ್ಟಿತ್ತು. ನಾನು ಸ್ವಲ್ಪ ಲೇಟಾಗಿ ಎದ್ದೆ, ಯಾಕೆಂದರೆ ಬೆಳಗ್ಗೆ ಚಳಿ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಮತ್ತೆ ಸ್ನಾನ ಮಾಡಿ ಮತ್ತೇನಾದರೂ ತೊಂದರೆ ಆಗುತ್ತೆ ಅಂತ ಅಂದ್ಕೊಂಡು ಆರಾಮಾಗಿ ಲೇಟಾಗಿ ಎದ್ದು ಆಮೇಲೇ ಪೂಜೆ ಮಾಡಿದೆ. ಅಂದರೆ ಧನುರ್ಮಾಸ ಮಾಡ್ತಾಯಿದ್ದೆ, ಈಗೊಂದು ವೀಕಿಂದ ಮಾಡ್ತಾಯಿಲ್ಲ, ಹುಷಾರಿಲ್ಲದೆ ಇರೋದ್ರಿಂದ ಏನೂ ಮಾಡೋದಕ್ಕಾಗೋದಿಲ್ಲ. ಗೋಡಂಬಿನ ನೆನೆಸಿಟ್ಟೆ. ಯಾವಾಗಲೂ ಬಾದಾಮಿಗೆ ಗೋಡಂಬಿ ಅಂತೀನಿ, ಅದೇನು ಹೆಸರು ಬದಲಾಯಿಸ್ಬಿಟ್ಟಿದ್ದೀರಾ ಏನೋ ನನಗಂತೂ ಗೊತ್ತಿಲ್ಲ. ಅದನ್ನು ರುಬ್ಬಿಟ್ಟು ಮತ್ತು ಒಂದಷ್ಟು ಡೇಟ್ಸ್ ಹಾಕ್ಕೊಂಡು ಅಭಿನವ್ಗೆ ಹನಿ ತೊಗೊಂಬಂದಿದ್ರು ನಂಜುಂಡೇಶ್ವರಿ ಎಲ್ಲಿಂದನೋ. ಕಡ್ಡಿ ಜೇನು ಸಿಕ್ಕಿತ್ತಂತೆ, ಸ್ವಲ್ಪನೇ ಸಿಗುತ್ತೆ, ತುಂಬ ಸಿಗಲ್ಲ. ಅದಕ್ಕೆ ಅಭಿನವ್ಗೆ ಜಾಸ್ತಿ ಹಾಕಿದೆ, ಅವ್ನು ತುಂಬ ಇಷ್ಟಪಡ್ತಾನೆ ಸ್ವೀಟ್ನ. ಇದನ್ನು ಹಾಕ್ಬಿಟ್ಟು ಕುಡಿತೀನಿ ಅಂದ. ಅದನ್ನೇ ಊದ್ತಾ ಇದೆಯಾ ಬೇಬಿ, ಅದನ್ನೇ ಹಾಕ್ಕೊಂಡು ಕುಡಿತಾರ ಅಂದೆ. ಸರಿ ಪರವಾಗಿಲ್ಲ ಅಂತ ಅವ್ನು ಹಾಗೆ ಕುಡ್ದ. ಅವ್ನು ಸ್ವಲ್ಪನೂ ಲೇಟಾಗಿ ಎದ್ದೆ. ನಾನು ಸ್ನಾನ ಮಾಡಿ ಪೂಜೆ ಮಾಡಿದಾಗ ಅವ್ನು ಎದ್ದು ಬಂದ. ನೀವು ಸ್ನಾನ ಮಾಡ್ಕೊಂಡು ಬರ್ತೀನಿ, ಊದ್ರ ನಾನು ಹಾಕ್ತೀನಿ ಅಂದ. ಸರಿ ನೀವು ಹಾಕಿ ಅಂತ ಹೇಳ್ಬಿಟ್ಟು ನಾನು ತಿಂಡಿ ಕಡೆ ಹೋದೆ. ನನಗೇನು ಅಂದರೆ ತಿಂಡಿ ದೇವ್ರ ಪೂಜೆ ಮಾಡ್ತಾ ಮಾಡ್ತಾನೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀನಿ, ಇದೆಲ್ಲ ಲೇಟ್ ಪ್ರೊಸೀಜರ್ಸ್ ಆಗುತ್ತೆ. ಅದಕ್ಕೆ ಏನು ಮಾಡ್ಬಿಡ್ತೀನಿ, ಫಸ್ಟು ಪೂಜೆ ಎಲ್ಲ ಮಾಡ್ಕೊಂಡು ಬಂದುಬಿಟ್ಟು ನೈವೇದ್ಯ ಎಲ್ಲ ಇಟ್ಬಿಡ್ತೀನಿ. ಆಮೇಲಿಂದ ಧೂಪ ಹಾಕೋಕ್ಕೆಲ್ಲ ಟ್ರೈ ಮಾಡ್ತೀನಿ. ಆವಾಗ ಅಡುಗೆ ಮಾಡ್ತಾ ಮಾಡ್ತಾ ಮಾಡಿದ್ರೆ ಸ್ವಲ್ಪ ಬರ್ಡನ್ ಕಮ್ಮಿ ಆಗುತ್ತೆ ಅಂತ ಇವತ್ತು ಸ್ವಲ್ಪ ರಾಗಿ ರೊಟ್ಟಿ ಮಾಡೋಣ ಅಂದ್ಕೊಂಡ್ವಿ. ಅಭಿನವ್ಗೂ ಆಲ್ರೆಡಿ 1 ವೀಕ್ ಸ್ವಲ್ಪ ಹುಷಾರು ತಪ್ಪಿದ್ದ ಅವನು. ಅವ್ನು ರಿಕವರಿ ಆಗೋಷ್ಟೊತ್ತಿಗೆ ನಾನು ಹುಷಾರು ತಪ್ಪಿದ್ದೀನಿ. ಸುಮ್ಮನೆ New Year ಅಂತ ಹೇಳ್ಬಿಟ್ಟು ಹೊರಗಡೆ ತಿಂದು ಇನ್ನಷ್ಟು ಹೆಲ್ತ್ ಅಪ್ಸೆಟ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಮನೇಲೇ ಒಂದು ಸ್ವಲ್ಪ ನೀಟಾಗಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕಾಯಿ ಚಟ್ನಿ ಮಾಡೋಣ ಅಂತ ಹುಚ್ಚೆಳ್ಳು ಹಾಕ್ಬಿಟ್ಟು ಚಟ್ನಿ ಮಾಡಿಕೊಂಡು ರಾಗಿ ರೊಟ್ಟಿ ಮಾಡಿಕೊಂಡು, ರಾಗಿ ರೊಟ್ಟಿ ಅಂದರೆ ಅರ್ಧ ರೊಟ್ಟಿ ಅಂತ ಮಾಡ್ತೀವಿ. ಸೇಮ್ ಮುದ್ದೆ ಮಾಡಿಬಿಟ್ಟು ಆಮೇಲೆ ಉಂಡೆ ಮಾಡಿಕೊಂಡು ತೊಟ್ಬಿಟ್ಟಾದರೂ ತಿನ್ಬೋದು, ಅರಿಬೋದು. ಇಲ್ಲ ಅಂತ ಹೇಳಿದ್ರೆ ನಾನು ಹಪ್ಪಳ ಒತ್ತೋದು ಮಿಷನ್ ಇರುತ್ತಲ್ಲ ಅದರಲ್ಲಿ ಒತ್ಬಿಡ್ತೀನಿ. ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ. ಒಂದಿಷ್ಟು ಗೋಡಂಬಿ ಹಾಕಿದ್ರೆ ಸೂಪರಾಗಿರುತ್ತೆ ಚಟ್ನಿ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಹಿಡಿಯಷ್ಟು ಗೋಡಂಬಿ ಹಾಕ್ತೀನಿ.
ಗೋಡಂಬಿ ಹಾಕೋದಕ್ಕೆ ಸಖತ್ತಾಗಿತ್ತು ಚಟ್ನಿ. ಅಭಿನವ್ ಅಂತೂ ಒಂಚೂರು ಬಿಟ್ಟಿಲ್ಲ ಚಟ್ನಿನ. ಅವ್ನು ಸ್ವಲ್ಪ ಚಟ್ನಿನ ಹೇಟ್ ಮಾಡ್ತಾನೆ. ಯಾವಾಗಲೂ ಚಟ್ನಿ ಯಾರು ತಿಂತಾರೆ ಮಮ್ಮಿ, ನೀವು ಯಾವಾಗಲೂ ಚಟ್ನಿ ಮಾಡ್ತೀರಾ ಅಂತ. ನಮ್ಮ ತಂದೆ, ನನ್ನ ತಮ್ಮ ಎಲ್ಲ ತುಂಬ ಚೆನ್ನಾಗಿ ಚಟ್ನಿ ತಿಂತಾರೆ. ನಾನು ನನ್ನ ತಂಗಿನೂ ಚೆನ್ನಾಗಿ ಚಟ್ನಿ ತಿಂತೀವಿ. ಅಭಿನವ್ ಸ್ವಲ್ಪ ಚಟ್ನಿ ಇಷ್ಟಪಡಲ್ಲ, ಆದರೆ ಇವತ್ತು ಚಟ್ನಿ ಸೂಪರಾಗಿತ್ತು ಅಂತ ಹೇಳ್ದ. ಹಿಂದಿನ ದಿವಸನೇ ಅವರೆಕಾಯಿ ತಂದಿದ್ವಿ, ಚೆನ್ನಾಗಿ ಸುಲಿದು ಎಲ್ಲ ಇದಕ್ಕೆಲ್ಲ ಇಟ್ಟಿದ್ವಿ. ಸ್ವಲ್ಪ ಹುಷಾರು ತಪ್ಪಿದ್ದರಿಂದ ಎಲ್ಲ ಕೆಲಸ ಪರ್ಫೆಕ್ಟಾಗಿ ಆಗ್ತಾ ಇರಲಿಲ್ಲ. ಒಂಚೂರು ಹುಷಾರು ತಪ್ಪಿದ್ರೆ ಸಾಕು, ಕೆಟ್ಟದಾಗಿ ಮನೆಯೆಲ್ಲ ವಾತಾವರಣ ಚೇಂಜ್ ಆಗಿಬಿಡುತ್ತೆ ಅಂತ ನನಗಂತೂ ಫೀಲ್ ಆಗುತ್ತೆ. ಯಾಕೆಂದರೆ ಯಾರೂ ಮಾಡೋರಿಲ್ಲ. ಈಗ ಅನ್ಕೋತಾ ಇದ್ದೀನಿ ಯಾರಾದರೂ ಒಬ್ಬರು ಮೇಡ್ ಬೇಕು ನನಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಸ್ವಲ್ಪ ಸರ್ಚಿಂಗಲ್ಲಿದ್ದೀನಿ, ಸ್ವಲ್ಪ ಒಳ್ಳೆಯವ್ರನ್ನ ನೋಡೋಣ ಅಂತ. ಯಾಕೆಂದರೆ ನಾನು ಒಬ್ಬಳೇ ಮನೇಲಿ ಇರ್ತೀನಿ, ಅಭಿನವ್ನು ಒಬ್ಬನೇ ಇರ್ತಾನೆ. ಅದರಿಂದ ಸ್ವಲ್ಪ ಯಾರನ್ನಾದರೂ ನಮಗೆ ಗೊತ್ತಿರೋರನ್ನ ನೋಡೋಣ ಅಂತ ಅಂದ್ಕೊಂಡು ಮೆಂಟಲಿ ಪ್ರಿಪೇರ್ ಆಗಿದ್ದೀನಿ. ಏನೇನು ಎತ್ತಿಡಬೇಕು, ಎಲ್ಲೆಲ್ಲಿ ಎತ್ತಿಡಬೇಕು, ಅವ್ರಿಗೆ ಏನೇನು ಕೆಲಸ ಹೇಳಬೇಕು ಅನ್ನೋ ವಿಷಯನೆಲ್ಲ ಥಿಂಕ್ ಮಾಡಿ ನೀಟಾಗಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಇವಾಗ. ಹುಷಾರು ತಪ್ಪಿದಾಗ ಗೊತ್ತಾಗುತ್ತೆ ನಾವು ಎಷ್ಟು ಆರೋಗ್ಯವಾಗಿದ್ದೀವಿ ಅಂತ. ಓಕೆ, ತುಂಬ ಏನು ಇದಾಗಿಲ್ಲ, ವಾಯ್ಸ್ ಹೋಗಿದೆ. ವಾಯ್ಸ್ ಹೋದರೂ ವೀಡಿಯೋಸ್ ಮಾಡಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ತಿಂಗ್ಳುಗಟ್ಟಲೆ ಅದು ವಾಯ್ಸ್ ಸರಿ ಹೋಗೋದೇ ಇಲ್ಲ. ಹೇಗಿದೆಯೋ ಹಾಗೆ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಹಣ್ಣೆಲ್ಲ ಕಟ್ ಮಾಡಿದೆ ಅಭಿನವ್ಗೆ. ಅಭಿನವ್ ಹೇಳ್ತಾ ಇದ್ದ ನನಗೆ ರಾಗಿ ರೊಟ್ಟಿ ಸ್ವಲ್ಪ ಲೇಟಾಗಿ ತಿಂತೀನಿ ಅಂತ. ಅವನು ಅವಾಗ ತಾನೇ ಎದ್ದಿದ್ನಲ್ಲ, ಏನಾಗುತ್ತೆ ಅಂತ ಹೇಳಿದ್ರೆ ಅವನಿಗೆ ಸ್ವಲ್ಪ ಏನಾದರೂ ವರ್ಕೌಟ್ ಇದ್ದರೆ ಮಾತ್ರ ಏನಾದರೂ ತಿಂತಾನೆ ಅವನು, ಇಲ್ಲಾಂದರೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಬಾಳೆಹಣ್ಣು ಏನಾದರೂ ಕೊಟ್ಬಿಟ್ರೆ ಒಂದು ತಿಂದಿದ್ದೀನಿ ನಾನು, ಎರಡು ತಿಂದಿದ್ದೀನಿ ನಾನು ಅಂತ ಗಲಾಟೆ ಆಗುತ್ತೆ. ಅದೇ ಈ ರೀತಿ ಮಾಡಿ ಏನೂ ಗೊತ್ತಾಗಲ್ಲ. ಇಲ್ಲಿ ಈ ತಟ್ಟೆಯಲ್ಲಿ ನಾನು ಸುಮಾರು ಒಂದು 7ರಿಂದ 8 ಬಾಳೆಹಣ್ಣು ಹಚ್ಚಿ ಹಾಕಿದ್ದೀನಿ, ಏನೂ ಗೊತ್ತಾಗಿಲ್ಲ. ಎಲ್ಲದನ್ನು ತಿಂದು ಮುಗಿಸ್ತಾ ಅವನು, ಅಂದರೆ ಅರ್ಧಕ್ಕರ್ಧ ತಿಂದ ಅಂತಲೇ ಹೇಳಬೇಕು. ತಿಂಡಿನೇ ತಿಂದಿಲ್ಲ. ರಾಗಿ ರೊಟ್ಟಿ ತಿನ್ನೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಲೇಟಾಗಿತ್ತು ಅವನು. ನಾನು ಜ್ಯೂಸೆಲ್ಲ ಕುಡ್ದಿದ್ದೆ. ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಲೇಟಾಗೇ ತಿನ್ನೋಣ ಅಂತ ಅಂದ್ಕೊಂಡೆ. ನನ್ನ ಫ್ರೆಂಡ್ ಬಂದಳು, ಅವಳನ್ನ ಮಾತಾಡ್ಸ್ಕೊಂಡು ಕೂತ್ಕೊಂಡು ನಾನು ಕೂಡ ಲೇಟಾಗಿತ್ತು. ಅದಕ್ಕೆ ಮಮ್ಮಿ ತಿಂಡಿ ತಿನ್ನೋಣ ಅಂದ. ಆವಾಗ ತಿಂಡಿ ತಿನ್ನೋಣ ಅಂದಾಗ ಸುಮಾರು ಒಂದು 12 ಗಂಟೆ ಏನೋ ಆಗಿತ್ತು. ಅವನು ನಾನು ಇಬ್ಬರು ತಿಂಡಿ ತಿನ್ನೋವಾಗ ನನಗೆ ಒಂದು ರೊಟ್ಟಿ ಸಾಕು ಅಂದ. ಇರಲಿ 2 ತೊಗೊಳ್ಳಿ ಅಂತ ಹೇಳಿದೆ. ಒಂದು ರೊಟ್ಟಿ ತೊಗೊಂಬನ್ನಿ, ನಾನು ಒಂದು ರೊಟ್ಟಿ ಹಾಕ್ಕೊಂಡು ಹೋಗಿದ್ದೀನಿ ಅಂದ. ನನಗೆ ತುಪ್ಪ ಇಲ್ಲದೆ ಇದ್ದರೆ ಫುಲ್ಫಿಲ್ ಆಯಿತು ಅಂತ ಫೀಲ್ ಆಗಲ್ಲ. ಅವನಿಗೆ ಒಂದು ರೊಟ್ಟಿ, ನನಗೆ 2 ರೊಟ್ಟಿ. ಅದಷ್ಟೂ ಆಲ್ರೆಡಿ ಒಂದೊಂದು ಸತಿ ನಾವು ಸ್ವಲ್ಪ ಸ್ವಲ್ಪನೇ ತಿಂದಿದ್ವಿ. ಅಂದರೆ ಹಣ್ಣುಗಳನ್ನೆಲ್ಲ ಒಂದು ಸ್ವಲ್ಪ ತಿಂದಿದ್ವಿ, ರಸಾಯನ ಒಂದು ಸ್ವಲ್ಪ ತಿಂದಿದ್ವಿ. ಆಮೇಲಿಂದ ಏನು ಮಾಡಿದ್ವಿ, ರೊಟ್ಟಿ ಎಲ್ಲ ಜೊತೆಗೆ ಹಾಕ್ಕೊಂಡು ಕುತ್ಕೊಂಡು ತಿಂದ್ವಿ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಹೊಸ ವರ್ಷ ಹೇಗಿದೆ ಅಂತ ಹೇಳಿದ್ರೆ ಸೂಪರಾಗಿದೆ ಅಂತಲೇ ಹೇಳಬೇಕು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ನಾನು ಅಭಿನವ್ ಇಬ್ರು.
ನಂಜುಂಡೇಶ್ವರ್ ಬಂದರು ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಅವ್ರು ಸ್ವಲ್ಪ ಬ್ಯುಸಿ ಇದ್ರಲ್ಲ, ಅಲ್ಲಿ ದೇವಸ್ಥಾನದಲ್ಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಬೆಳಗ್ಗೆಯಿಂದ ಸ್ವಲ್ಪ ಕೆಲಸನೂ ಜಾಸ್ತಿ ಆಗಿತ್ತು, ನನಗೂ ಟಯರ್ಡ್ ಆಗಿತ್ತು. ಇಲ್ಲಿ ನಾವು ಜಾಗ ತೊಗೊಂಡಿದ್ವಲ್ಲ, ಅಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅಲ್ಲಿಗೆ ಬಂದ್ವಿ. ನಾವು ಇದನ್ನು ನೋಡೋಕ್ಕೆ ಆಗಿರಲಿಲ್ಲ, ಆಗಲೇ ತುಂಬ ದಿವಸ ಆಗೋಗಿತ್ತು. ಅಂದರೆ ಒಂದು 3 ಮಂತ್ಸ್ ಬ್ಯಾಕ್ ಏನೋ ನಾವು ಪೂಜೆ ಮಾಡಿದ್ವಿ. ಆ ಪೂಜೆ ಮಾಡಿದಾಗ ಇಮಿಡಿಯೇಟ್ ಸ್ಟಾರ್ಟ್ ಆಗಲಿಲ್ಲ, ಸ್ವಲ್ಪ ಏನೇನೋ ಲೀಗಲ್ ಇಶ್ಯೂಸ್ ಇತ್ತು. ಅದೆಲ್ಲ ಕಂಪ್ಲೀಟ್ ಆದಮೇಲೆ ಇವಾಗ ಸ್ಟಾರ್ಟ್ ಆಗಿದೆ. ನಾನು, ಅಭಿನವ್, ಅಮ್ಮ ಮತ್ತು ನಮ್ಮ ತಂದೆಯವರ ತಾಯಿ ಬಂದಿದ್ದರು, ಅಜ್ಜಿ ನಮಗೆ. ನಾವೆಲ್ಲ ಹೋಗಿ ಅಲ್ಲೆಲ್ಲ ಸ್ವಲ್ಪ ಹೊತ್ತು ನೋಡಿಕೊಂಡು, ನನ್ನ ತಮ್ಮ, ನನ್ನ ನಂಜುಂಡೇಶ್ವರ್ ಇಬ್ಬರು ಅಲ್ಲೇ ಇರ್ತಾರೆ ಪಾಪ. ಅವ್ರಿಗೆ ಅಲ್ಲೇ ಕೆಲಸ. ಹೊಸ ವರ್ಷ ಅಂತೇಳ್ಬಿಟ್ಟು ಯಾರೂ ಕೆಲಸದವ್ರು ಇರಲಿಲ್ಲ. ಮೆಟೀರಿಯಲ್ಸು ಏನು ಅಷ್ಟೊಂದು ಜಾಸ್ತಿ ಕಾಣಿಸ್ತಾ ಇರಲಿಲ್ಲ. ಅಲ್ಲಿ ಇರೋ ಮೆಟೀರಿಯಲ್ಸಿಗೆ ಕಾವಲು ಅವರಿಬ್ಬರು, ಪಾಪ ಅವರಿಬ್ಬರು ಅಲ್ಲೇ ಇರ್ತಾರೆ. ನಾವೇನು ಮಾಡಿದ್ವಿ, ಸ್ವಲ್ಪ ಹೊತ್ತಿದ್ವಿ, ಅಲ್ಲೆಲ್ಲ ಓಡಾಡಿದ್ವಿ. ಒಳ್ಳೆ ಜಗತಿ ಎಲ್ಲ ಮಾಡ್ಕೊಂಡಿದ್ದಾರೆ ಕೂತ್ಕೊಳ್ಳೋಕ್ಕೆ. ಟೆಂಟು ಮೊನ್ನೆ ಡೆಕತ್ಲಾನಿಂದ 2 ಟೆಂಟ್ ತೊಗೊಂಡಿದ್ದಾರೆ. ಇಲ್ಲೊಂದು ಹಾಕ್ಕೊಂಡಿದ್ದಾರೆ, ಇನ್ನೊಂದು ಒಳಗಡೆ ಎತ್ತಿಟ್ಟಿದ್ದಾರೆ. ಅಂದರೆ ಅಲ್ಲಿ ಯಾವಾಗಲೂ ಕುತ್ಕೋಬೋದಂತೆ, ಅದಕ್ಕೇನು ಮಾಡಿದ್ದಾರೆ ಇಲ್ಲಿ ಹಾಕ್ಕೊಂಡಿದ್ದಾರೆ. ಇನ್ನೊಂದಿರೋದು ಸ್ವಲ್ಪ ದೊಡ್ಡ ಟೆಂಟ್ ತೊಗೊಂಡಿದ್ದಾರೆ. ಆ ಟೆಂಟ್ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಹಾಕ್ಕೊಂಡ್ರೆ ಓಡಾಡೋದಕ್ಕಾಗೋದಿಲ್ವಂತೆ, ರಾತ್ರಿ ಹಾಕ್ಕೊಂಡು ಹಾಗೆ ಎತ್ತಿಡ್ತಾರಂತೆ. ತುಂಬ ಚೆನ್ನಾಗಿದೆ. ನಂಜುಂಡೇಶ್ವರ್ ನೀರು ಬಿಡೋ ಟೈಮ್ ಆಗಿದೆ ಅಂತ ಹೇಳಿಬಿಟ್ಟು ಆಲ್ರೆಡಿ ನೀರು ಬಿಡ್ತಾಯಿದ್ರು. ಅಂದರೆ ಆಗಿತ್ತು ಒಂದು 4 o'clock ಏನೋ ಆಗಿತ್ತು ಅಂದ್ಕೊತೀನಿ ನಾವು ಆಲ್ರೆಡಿ ಅಲ್ಲಿಗೆ ಹೋಗಿ ಬರಬೇಕಾದ್ರೆ. ದೇವಸ್ಥಾನದಿಂದ ಅಲ್ಲಿಗೆ ಡೈರೆಕ್ಟ್ ಬಂದ್ವಿ ನಾವು. ಅಲ್ಲೇ ದೇವಸ್ಥಾನಕ್ಕೆ ಹತ್ರ ಘಾಟಿಯಿಂದ ಸ್ವಲ್ಪನೇ ದೂರ ಆಗುತ್ತೆ, ತುಂಬ ಏನು ದೂರ ಆಗಲ್ಲ ನಮಗೆ. ಅಲ್ಲೆಲ್ಲ ಓಡಾಡ್ಕೊಂಡ್ವಿ. ಅಭಿನವ್ ನೀರು ಬಿಡ್ತಾ ಇದ್ದಾನೆ, ಅವನು ನಾನು ನೀರು ಬಿಡ್ತೀನಿ, ನಾನು ನೀರು ಬಿಡ್ತೀನಿ ಅಂತ. ಸರಿ ನೀರು ಬಿಡು ಅಂತ. ಅದೇನೋ ಮೋಟ್ರದ್ದು ಪೈಪ್ ಕಿತ್ತೋಯ್ತಂತೆ, ಅದಕ್ಕೆ ನಂಜುಂಡೇಶ್ವರ್ ಮತ್ತೆ ಹಾಕ್ಬಿಟ್ಟು ಬಿಟ್ಟರು. ಅಷ್ಟೊತ್ತಿಗೆ ಅದು ನೀರೆಲ್ಲ ಕುಡ್ಕೊಂಡು ಡ್ರೈ ಆಗಿಬಿಟ್ಟಿದೆ ನೋಡಿ. ಒಂದು 5-10 ನಿಮಿಷಕ್ಕೆಲ್ಲ ಚೆನ್ನಾಗಿ ಡ್ರೈ ಆಗಿಬಿಡುತ್ತೆ. ಎಲ್ರಿಗೂ ಒಂದು ಪುಟ್ಟ ಮನೆ ಕಟ್ಕೋಬೇಕು, ಪುಟ್ಟದಾಗಿರೋದು ಒಂದು ಜಾಗದಲ್ಲಿ ನಮ್ಮದೇ ಆದ ಆರಾಮದ ಪ್ರಪಂಚ ಕಟ್ಕೋಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಅತ್ತೆ ಸೊಸೆಯ ಡೀಪ್ ಡಿಸ್ಕಷನ್ ನಡೀತಾ ಇತ್ತು. ಇದು ನಮಗೆ ಮನೆಯನ್ನು ನಾವು ಮನೇಲಿ ಆಲ್ರೆಡಿ 10 ವರ್ಷದ ಹಿಂದೆಯೇ ಮನೆ ಕಟ್ಕೊಂಡಿದ್ವಿ. ಸ್ವಲ್ಪ ಕಮರ್ಷಿಯಲ್ ಅಂತಲೇ ಹೇಳಬೇಕು. ಸ್ವಲ್ಪ ಈಗ ಕನಸುಗಳೆಲ್ಲ ಒಂದೊಂದೇ ಈಡೇರ್ತಾ ಇದೆ. 2024 ನಮ್ಗೆ ಒಳ್ಳೆ ಕನಸು ನನಸಾಗುವಂಥ ಟೈಮ್ ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ಕೂತ್ಕೊಂಡು ಖುಷಿ ಆಯಿತು. ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಜ್ಜಿ ಅಮ್ಮ ಎಲ್ಲ ಹೋಗಿದ್ರಲ್ಲ, ಅವ್ರದ್ದೆಲ್ಲ ಮಾತುಕತೆ ಆಯಿತು. ಅಜ್ಜಿ ಅಲ್ಲೇ ಒಂದು ಕ್ಯಾಂಪ್ ಫೈರ್ ಮಾಡಿದ್ರು. ಇರೋಣ ಇಲ್ಲೇ ಅಂತ ಅನ್ಕೋತಾ ಇದ್ವಿ. ಅಂದರೆ ಚಳಿ ಜಾಸ್ತಿ ಆಗುತ್ತೆ ಅಲ್ಲಿ. ಆಮೇಲೆ ಸ್ವಲ್ಪ ಹುಷಾರು ತಪ್ಪಿದ್ರಿಂದ ಇನ್ನೂ ಅಲ್ಲೇ ಉಳ್ಕೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡು ಒಂದು 6 o'clock ಆಗಾಯಿತು. ನಾವು 6 o'clockಗೆ ಹೊರಟು ಅಲ್ಲಿಂದ ಮನೆ ಕಡೆ ಬರ್ತಾಯಿದ್ದೀವಿ. ಅಭಿನವ್ ನನ್ನ ತೊಡೆ ಮೇಲೆ ಕೂತ್ಕೊಂಡ, ಅತ್ತೆ ಸೊಸೆರಲ್ಲಿ ಆರಾಮಾಗಿ ಕೂತ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಬಂದ್ವಿ. ಮನೆಗೆ ಬಂದು ಮುಖ ತೊಳ್ಕೊಂಡು ಮತ್ತೆ ದೇವ್ರ ದೀಪ ಹಚ್ಚೋಣ ಅಂಥೇಳಿ, ಧನುರ್ಮಾಸ ಅಂತೂ ಮಾಡ್ತಾಯಿಲ್ಲ, ಟೈಮ್ ಇದೆ, 2 ಸತಿ ದೀಪ ಹಚ್ಚಿ ದೇವರಿಗೆ ಹೊಸ ವರ್ಷ ನನಗೆ ತುಂಬ ಒಳ್ಳೆಯದಾಗಲಿ, ನನಗೆ ಅಂತಲೇ ಅಲ್ಲ ಎಲ್ರಿಗೂ ಅವ್ರು ಅಂದ್ಕೊಂಡಿದ್ದು ಎಲ್ಲ ನೆರವೇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹೊಸ ವರ್ಷ ಎಲ್ರಿಗೂ ಹರ್ಷದಾಯಕವಾಗಿರಲಿ ಅಂತ ಹೊಸ ವರ್ಷನ welcome ಮಾಡ್ಕೊಂಡಿದ್ದೀನಿ. ತುಂಬಾ ಈ ವರ್ಷ ನಾನು ಅಂದ್ಕೊಂಡಿರೋದೆಲ್ಲ ನೆರವೇರಲಿ ಅಂತ ಕೇಳಿಕೊಂಡು ಹೊಸ ವರ್ಷದ ವ್ಲಾಗ್ನ ಹಾಕ್ತಾಯಿದ್ದೀನಿ. ಎಲ್ರಿಗೂ ಏನು ಅನ್ನಿಸ್ತು ಅಂತ ನನ್ನ ಜೊತೆ ಹಂಚ್ಕೊಳ್ಳಿ ಪ್ಲೀಸ್. ಓಕೆ, ಅಭಿನವ್ ಎಳ್ನೀರು ತೊಗೊಂಡು ಬರ್ತೀನಿ ಅಂತ ಹೋದ, ಅವ್ನಿಗೆ ಎಳ್ನೀರು ಕುಡಿಬೇಕು ಅಂತ ಅನಿಸ್ತಾ ಇತ್ತಂತೆ. ನಂಜುಂಡೇಶ್ವರ್ ಕರ್ಕೊಂಡು ಹೋದರು. ನಾನು ದೇವ್ರ ದೀಪ ಹಚ್ಚಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಬೆಳಗ್ಗೆಯಿಂದ ಓಡಾಡ್ತಾನೆ ಇದ್ದೆ. ಅಭಿನವ್ ಮಮ್ಮಿ ಪ್ಲೀಸ್ ನಂಗೆ ಏನಾದರೂ ಹೊರಗಡೆ ಕೊಡಿಸಿ, ನಂಗೆ ಅವನಿಗೂ ಒಂದು ವಾರದಿಂದ ಹುಷಾರಿರಲಿಲ್ಲ, ಅದಕ್ಕೆ ಏನಾದರೂ ಕೊಡಿಸಿ ಪ್ಲೀಸ್, ನಂಗೆ ಬೆಳಗ್ಗೆಯಿಂದ ರಾಗಿ ರೊಟ್ಟಿ ತಿಂದು ಅದೆಲ್ಲ ತಿಂದು ನಂಗೆ ಬೇಜಾರಾಗಿದೆ ಅಂತ ಹೇಳ್ದ. ಸರಿ, ಒಂದು ಕುಲ್ಚ ತೊಗೊಂಡ್ವಿ, ಇಬ್ಬರು ಹಾಫ್ ಹಾಫ್ ತೊಗೊಂಡ್ವಿ. ಯಾಕೆಂದರೆ ನನ್ನ ಕೈಲಿ ತಿನ್ನೋಕ್ಕಾಗಲ್ಲ, ಆಲ್ರೆಡಿ ನಂಗೆ ಗೊತ್ತಾಗಿತ್ತು. ಅವನಿಗೆ ತೊಗೊಂಡಿಲ್ಲ ಅಂದರೆ ಅವನಿಗೆ ಬೇಜಾರಾಗುತ್ತೆ, ತೊಗೊಂಡ್ರೆ ನನ್ನ ಕೈಲಿ ತಿನ್ನೋಕ್ಕಾಗಲ್ಲ, ಏನು ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ. ಅದಕ್ಕೆ ಏನು ಇರೋದ್ರಲ್ಲಿ ಸ್ವಲ್ಪ ನಾನು ಅವನು ಒಂದು ಫ್ರೈಡ್ ರೈಸ್ ತೊಗೊಂಡೆ, ಅದರಲ್ಲೂ ಒಂದು 2 ಸ್ಪೂನ್ ತೊಗೊಂಡೆ. ನಂಗೊಂದು ಜ್ಯೂಸ್ ಬೇಕು ಅಂತ ಹೇಳ್ದ, ಒಂದು ಜ್ಯೂಸ್ ಕೊಡಿಸಿ ಇವತ್ತಿನ ಈ ಡೇನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ, ಹೊಸ ವರ್ಷ ಹೇಗಿತ್ತು ಅಂತ ನನ್ನ ಜೊತೆ ಹಂಚ್ಕೊಳ್ಳಿ ಅಂತ ಕೇಳಿಕೊಂಡು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all, bye bye.